Hi everyone, welcome back to Ravi vlogs Nelamangala. ಮಗ ಕ್ರಿಕೆಟ್ನ ಟಾಪ್ ತ್ರೀ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ನಿಮ್ಮ ರವಿ. ಮಗ ಮೊದಲನೇ ಅಪ್ಡೇಟ್ ಏನಂತಂದರೆ most catches in test cricket. ನಮ್ಮ the wall ಅಂತಲೇ ಹೆಸರಾಗಿರೋ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು ಇನ್ನೂರ ಹತ್ತು ಕ್ಯಾಚ್ ಹಿಡಿದು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಇವರು ಮೊದಲೇ ಟೆಸ್ಟ್ ಕ್ರಿಕೆಟಲ್ಲಿ ನಿಂತ್ಕೊಂಡ್ರೆ ಎಲ್ಲ ಪ್ಲೇಯರ್ಸ್ನು ಫುಲ್ಲು ಸುಸ್ತು ಮಾಡಾಕ್ತಾಯಿದ್ರು. ಇನ್ನು ಸೆಕೆಂಡ್ ಸ್ಥಾನದಲ್ಲಿ ಮಹೇಲ ಜಯವರ್ಧನ್ ಅವರಿದ್ದಾರೆ. ಇವರು ಇನ್ನೂರ ಐದು ಕ್ಯಾಚ್ ಹಿಡಿದು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಇನ್ನು ತರ್ಡ್ ಪ್ಲೇಸಲ್ಲಿ ಇನ್ನೂರು ಕ್ಯಾಚ್ ಹಿಡಿದು ಜಾಕ್ ಕ್ವಾಲಿಸ್ ಇದ್ದಾರೆ. ಈ ಮೂವರ ಹೆಸರೇ ಯಾಕೆ ತೊಗೊಂಡಿದ್ದೆ ಅಂತಂದರೆ ಇವರು ಆಲ್ರೆಡಿ ಎಲ್ಲರೂ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ. ಈ ಕ್ಯಾಚ್ನ ಬ್ರೇಕ್ ಮಾಡೋಕ್ಕಿಂತ ತುಂಬ ಟೈಮ್ ಸಿಗುತ್ತೆ ಅನ್ನೋ ಅನ್ನೋಕ್ಕೋಸ್ಕರ ಈ ಮೂವರ ಹೆಸರೇ ತೊಗೊಂಡಿದ್ದೀನಿ. ಅಪ್ಡೇಟ್ ನಂಬರ್ ಟೂ ಏನಂತಂದರೆ ಡೇಲ್ ಸ್ಟೈನ್ ಅವರನ್ನ ಎಸ್ ಆರ್ ಎಚ್ ಬೌಲಿಂಗ್ ಕೋಚಿಂದ ಚೇಂಜ್ ಮಾಡಿದ್ದಾರೆ. ಯಾಕಂದರೆ ಅವರು ಡೇಲ್ ಸ್ಟೈನ್ ಅವರೇ ಹೇಳಿದ್ದಾರೆ, ನನಗೆ ಸ್ವಲ್ಪ ರೆಸ್ಟ್ ಬೇಕು, ಈ ಕ್ರಿಕೆಟರ್ ಕಡೆಯಿಂದ ಎಲ್ಲ ನನಗೆ ಸ್ವಲ್ಪ ರೆಸ್ಟ್ ಬೇಕು ಅನ್ನೋಕ್ಕೋಸ್ಕರ ಅವರು ಹೇಳಿದ್ದಾರೆ. ಅವ್ರ ಹೇಳಿಕೆಯನ್ನು ತೀರ್ಮಾನವಾಗಿ ತಗೊಂಡು ಸನ್ರೈಸ್ ಅವರು ಹೈದರಾಬಾದ್ ಅವರು ಬೌಲಿಂಗ್ ಕೋಚ್ನ ಚೇಂಜ್ ಮಾಡಿದ್ದಾರೆ. ಅವ್ರು ಯಾರಪ್ಪ ಅಂತ ಅಂತಂದರೆ ಆ ಪ್ಲೇಸಿಗೆ ಬಂದಿರೋ ನ್ಯೂಜಿಲೆಂಡ್ ಕ್ರಿಕೆಟರ್ ಅಂದರೆ ಜೇಮ್ಸ್ ಫ್ರಾಂಕ್ಲಿನ್. ಇವರೇ ಇನ್ನು ಮುಂದೆ ಎಸ್ ಆರ್ ಎಚ್ನ ಬೌಲಿಂಗ್ ಹೆಡ್ ಕೋಚಾಗಿ ಮುಂದುವರಿತಾರೆ. Update number three, most runs without a fifty in test cricket. ಇದರಲ್ಲಿ ಐದು ಜನ ಇದ್ದಾರೆ. ಇದರಲ್ಲಿ ಮೊದಲನೇವರು ನೆಥಾನ್ ಲೇನ್, ಆಸ್ಟ್ರೇಲಿಯನ್ ಕ್ರಿಕೆಟರ್ ಆದರೆ ಇವರು ಸಾವಿರದ ಐನೂರು ಒಂದು ರನ್ ಹೊಡೆದು ಮೊದಲನೇ ಸ್ಥಾನದಲ್ಲಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್ನ ಪ್ಲೇಯರ್ ಕೀಮರ್ ರೋಚ್ ಅವರು ಸಾವಿರದ ನೂರ ಎಪ್ಪತ್ತ ನಾಲ್ಕು ರನ್ ಹೊಡೆದು ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಪಾಕಿಸ್ತಾನ ಕ್ರಿಕೆಟರ್ ಆದ ವಖಾರ್ ಯೂನಸ್ ಥರ್ಡ್ ಪ್ಲೇಸಲ್ಲಿದ್ದಾರೆ, ಸಾವಿರದ ಹತ್ತು ರನ್ ಹೊಡೆದು. ಇನ್ನು ಫೋರ್ತ್ ಪ್ಲೇಸಲ್ಲಿ ಇಂಗ್ಲೆಂಡ್ ಕ್ರಿಕೆಟರ್ ಫ್ರೀಡ್ ಟ್ರೋಮನ್ ಅವರು ಒಂಬೈನೂರ ಎಂಬತ್ತೊಂದು ರನ್ ಹೊಡೆದು ಫೋರ್ತ್ ಪ್ಲೇಸಲ್ಲಿ ಆಗಿದ್ದಾರೆ. ಫಿಫ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತಂದರೆ South African cricketer Morne Morkel, ಇವರು ಒಂಬೈನೂರ ನಲವತ್ತ್ನಾಲ್ಕು ರನ್ ಹೊಡೆದು ಫಿಫ್ತ್ ಪ್ಲೇಸಲ್ಲಿ ಇದ್ದಾರೆ. ಇದರಲ್ಲಿ ಆಶ್ಚರ್ಯ ಆಗೋ ಸಂಗತಿ ಏನಂತಂದರೆ ಈ ಐದು ಜನ ಎಂಟೈರ್ ಕ್ಯಾರಿಯರಲ್ಲಿ ಒಂದೇ ಒಂದು ಫಿಫ್ಟಿನೂ ಮಾಡದೆ ಏನು ಇಷ್ಟು ಸ್ಕೋರ್ ರನ್ ಮಾಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್. ನಿಮ್ಗೆ ಇಷ್ಟ ಆಗಿದರೆ ಒಂದು like and subscribe my channel.